ಭಾರತದ ಪ್ರತಿಯೊಂದು ಹಬ್ಬಕ್ಕೂ ಒಂದು ದೈವಿಕ ಕತೆ ಅಡಗಿದೆ. ನವರಾತ್ರಿ ಅಂತಹುದೇ ಒಂದು ಮಹೋತ್ಸವ. ನವ ಅಂದರೆ ಒಂಬತ್ತು, ರಾತ್ರಿ ಎಂದರೆ ರಾತ್ರಿಗಳು. ಒಂಬತ್ತು ದಿನ ರಾತ್ರಿಗಳ ಕಾಲದ ಈ ಹಬ್ಬದಲ್ಲಿ ಭಕ್ತರು ದುರ್ಗೆಯ ಒಂಬತ್ತು ಅವತಾರವನ್ನು ಪೂಜಿಸುತ್ತಾರೆ. ಪ್ರತಿಯೊಂದು ಅವತಾರವೂ ಒಂದು ಶಕ್ತಿ, ಒಂದು ಸಂದೇಶ, ಒಂದು ಜೀವನ ಪಾಠವನ್ನು ನೀಡುತ್ತದೆ. ಮೊದಲನೇ ದಿನ ಶೈಲಪುತ್ರಿ, ಪರ್ವತಕುಮಾರಿ, ಎರಡನೇ ದಿನ ಬ್ರಹ್ಮಚಾರಿಣಿ, ತಪಸ್ಸಿನ ರೂಪ, ಮೂರನೇ ದಿನ ಚಂದ್ರಘಂಟ, ಶಾಂತಿ ಉಗ್ರ ಸ್ವರೂಪ, ನಾಲ್ಕನೇ ದಿನ ಕೂಷ್ಮಾಂಡದೇವಿ, ಸೃಷ್ಟಿಯ ಮೂಲ ಶಕ್ತಿ. ಕೂಷ್ಮಾಂಡ ಎಂಬ ಹೆಸರು ಮೂರು ಶಬ್ದಗಳಿಂದ ಬಂದಿದೆ. ಕು ಎಂದರೆ ಚಿಕ್ಕದು, ಉಷ್ಮ ಎಂದರೆ ಶಾಖ, ತೇಜಸ್ಸು, ಶಕ್ತಿ, ಅಂಡ ಎಂದರೆ ಅಂಡಾಕಾರದ ಬ್ರಹ್ಮಾಂಡ. ಅಂದರೆ ಸಣ್ಣ ನಗುವಿನಿಂದಲೇ ಬ್ರಹ್ಮಾಂಡವನ್ನು ಸೃಷ್ಟಿಸಿದವಳು ಎಂದೇ ಅವಳ ಹೆಸರು. ಪುರಾಣಗಳಲ್ಲಿ ಹೇಳಲಾಗಿದೆ, ಜಗತ್ತು ಶೂನ್ಯವಾಗಿದ್ದಾಗ ಎಲ್ಲೆಡೆ ಕತ್ತಲೆಯಷ್ಟೇ ಇತ್ತು. ಆಗ ದೇವಿ ತನ್ನ ದಿವ್ಯ ನಗುವಿನಿಂದ ಜಗತ್ತನ್ನು ಸೃಷ್ಟಿಸಿದಳು. ಅವಳ ಕರುಣೆಯಿಂದಲೇ ಸೂರ್ಯ, ಚಂದ್ರ, ಗ್ರಹಗಳು, ನಕ್ಷತ್ರಗಳು, ಭೂಮಿ ಎಲ್ಲವೂ ಪ್ರತ್ಯಕ್ಷವಾಯಿತು. ಇದರಿಂದಲೇ ಅವಳನ್ನು ಸೂರ್ಯಮಂಡಲ ಮಧ್ಯವಾಸಿನಿ ಎಂದು ಕರೆಯುತ್ತಾರೆ. ಅಂದರೆ ಅವಳು ಸೂರ್ಯನೊಳಗೆ ವಾಸಿಸುತ್ತಾಳೆ, ಸೂರ್ಯನ ಪ್ರಭೆಯೇ ಅವಳ ಕಿರಣಗಳ ಪ್ರತಿಬಿಂಬ. ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಆರಾಧಿಸುವ ಪದ್ಧತಿ ಇದೆ. ಆ ದಿನ ಭಕ್ತರು ಅವಳಿಗೆ ಹೂವು, ದೀಪ, ನೈವೇದ್ಯಗಳನ್ನು ಸಮರ್ಪಿಸುತ್ತಾರೆ. ಏಕೆಂದರೆ ಕೂಷ್ಮಾಂಡ ದೇವಿಯನ್ನು ಸ್ಮರಿಸಿದರೆ ಮನಸ್ಸಿನಲ್ಲಿ ಹೊಸ ಬೆಳಕು ಮೂಡುತ್ತದೆ, ದೇಹದಲ್ಲಿ ಶಕ್ತಿ ಬೆಳೆಯುತ್ತದೆ, ಜೀವನದಲ್ಲಿ ದಾರಿಯು ಸೃಷ್ಟಿಯಾಗುತ್ತದೆ. ಅವಳು ಅಷ್ಟಭುಜಾ ದೇವಿ, ಎಂಟು ಕೈಗಳಲ್ಲಿ ವಿಭಿನ್ನ ಆಯುಧಗಳನ್ನು ಹಿಡಿದಿರುವಳು. ಅವಳ ವಾಹನ ಸಿಂಹ. ಅವಳ ಕಣ್ಣುಗಳಲ್ಲಿ ಕರುಣೆ, ಮುಖದಲ್ಲಿ ನಗು, ಕೈಯಲ್ಲಿ ಆಯುಧ. ಅವಳು ಒಂದೇ ಸಮಯದಲ್ಲಿ ಮಾತೃಸ್ವರೂಪವೂ ಉಗ್ರ ಸ್ವರೂಪವೂ ಆಗಿದ್ದಾಳೆ. ಬಹಳ ಬಹಳ ಹಿಂದಿನ ಕಾಲದಲ್ಲಿ, ದೇವತೆಗಳಿಗೂ ನೆನಪಿಲ್ಲದಷ್ಟು ಹಳೆಯ ಕಾಲದಲ್ಲಿ ಬ್ರಹ್ಮಾಂಡವಿಲ್ಲದ ಕಾಲವಿತ್ತು. ಆಗ ಸೂರ್ಯ ಇರಲಿಲ್ಲ, ಚಂದ್ರ ಇರಲಿಲ್ಲ, ನಕ್ಷತ್ರಗಳು, ಗ್ರಹಗಳು, ಗಗನ, ಭೂಮಿ ಯಾವುದೂ ಇರಲಿಲ್ಲ, ಬೆಳಕೂ ಇರಲಿಲ್ಲ, ಗಾಳಿ, ನೀರು, ಅಗ್ನಿ ಯಾವುದೂ ಇರಲಿಲ್ಲ. ಆ ಸಮಯವನ್ನು ಪುರಾಣಗಳಲ್ಲಿ ಮಹಾಶೂನ್ಯ ಎಂದು ಕರೆಯುತ್ತೇವೆ. ಅಲ್ಲಿ ಅಂಧಕಾರದ ಮಹಾಸಾಗರ ಮಾತ್ರವಿತ್ತು.
ಕಲ್ಪನೆ ಮಾಡಿಕೊಳ್ಳಿ, ಕಣ್ಣು ತೆರೆದರೂ ಏನೂ ಕಾಣದಷ್ಟು ಕತ್ತಲೆ. ಆ ಕತ್ತಲೆಯಲ್ಲಿ ಗಾಳಿ ಇಲ್ಲ, ಕಾಲವೇ ನಿಂತಂತೆ, ಶಬ್ದವೂ ಇಲ್ಲ, ಜೀವವೂ ಇಲ್ಲ. ಅಲ್ಲಿ ಏನೂ ಇರಲಿಲ್ಲ. ಆ ನಿಷ್ಪ್ರಭ ಶೂನ್ಯದಲ್ಲೇ ದೇವತೆಗಳಿಗೂ ಅರ್ಥವಾಗದ ಒಂದು ಅದ್ಭುತ ಶಕ್ತಿ ಅಡಗಿತ್ತು. ಅದು ಶಾಂತವಾಗಿಯೇ ಕುಳಿತಿತ್ತು. ಆದರೆ ಅದರಲ್ಲಿ ಅಪಾರ ಸಾಮರ್ಥ್ಯ, ಅಪಾರ ಶಕ್ತಿಯಿತ್ತು. ಅಂದಿನಿಂದ ಲಕ್ಷಾಂತರ ವರ್ಷಗಳ ನಂತರ ಆ ಶಕ್ತಿಯು ಒಂದು ಸಣ್ಣ ನಗುವನ್ನು ಮೂಡಿಸಿದಳು. ಆದರೆ ಅದು ಸಾಮಾನ್ಯ ನಗು ಅಲ್ಲ. ಅವಳ ನಗುವಿನಿಂದಲೇ ಪ್ರಕಾಶದ ಅಲೆಗಳು ಹರಿಯಲು ಆರಂಭವಾದವು. ಆ ಬೆಳಕು ಮೊದಲು ಆ ಕತ್ತಲೆಯ ಸಮುದ್ರವನ್ನು ಆವರಿಸಿತು. ನಂತರ ಆ ಬೆಳಕು ವಿಸ್ತಾರವಾಗಿ ವಿಸ್ತಾರವಾಗಿ ಒಂದು ಅಂಡಾಕಾರದ ರೂಪ ತಾಳಿತು. ಅದೇ ಮೊದಲ ಬ್ರಹ್ಮಾಂಡದ ಅಂಡ. ಪುರಾಣಗಳಲ್ಲಿ ಹೇಳುತ್ತಾರೆ, ದೇವಿಯ ನಗುವಿನಿಂದಲೇ ಅಂಡವು ಹುಟ್ಟಿತು. ಅದರಲ್ಲಿ ಭೂಮಿ, ಗಗನ, ಸೂರ್ಯ, ಚಂದ್ರ, ಗ್ರಹಗಳು, ದೇವತೆಗಳು, ಜೀವಿಗಳು ಎಲ್ಲವೂ ಅಡಗಿದವು. ಈ ಸೃಷ್ಟಿಯ ನಗು ಮೂಡಿಸಿದ ಶಕ್ತಿ ಇನ್ನಾರೂ ಅಲ್ಲ, ಕೂಷ್ಮಾಂಡ ದೇವಿ. ಅವಳ ಕು ಅತಿ ಚಿಕ್ಕ ನಗು, ಅವಳ ಉಷ್ಮ ಬೆಳಕು, ಶಾಖ, ತೇಜಸ್ಸು, ಅವಳ ಅಂಡ ಬ್ರಹ್ಮಾಂಡದ ಮೊಟ್ಟೆ. ಅವಳು ಕತ್ತಲೆಯಲ್ಲೇ ಸೃಷ್ಟಿ ಆರಂಭಿಸಿದವಳು. ಕೂಷ್ಮಾಂಡ ದೇವಿಯ ತೇಜಸ್ಸಿನಿಂದಲೇ ಮೊದಲು ಸೂರ್ಯನ ಜನನವಾಯಿತು. ಸೂರ್ಯೋದಯದಿಂದಲೇ ಆ ಕತ್ತಲೆಯ ಸಮುದ್ರವು ಕರಗಿ ಹೋಯಿತು. ಅವಳು ನಗುವಾಗ ಹರಡಿದ ಅಗ್ನಿಯ ಜ್ವಾಲೆಯಿಂದಲೇ ಸೂರ್ಯಕುಲ ಹುಟ್ಟಿತು. ಸೂರ್ಯನ ತೇಜಸ್ಸೇ ದೇವಿಯ ಕಿರಣಗಳ ಪ್ರತಿಬಿಂಬ ಎಂದು ಹೇಳುತ್ತಾರೆ. ಅಂದಿನಿಂದಲೇ ಕಾಲ ಪ್ರಾರಂಭವಾಯಿತು. ಹಗಲು, ರಾತ್ರಿ, ಋತು, ವರ್ಷ. ನಂತರ ದೇವಿಯ ನಗುವಿನಿಂದಲೇ ಭೂಮಿ ಆವರಿಸಿಕೊಂಡಿತ್ತು. ಗಗನ, ಗಾಳಿ, ನೀರು, ಅಗ್ನಿ ಎಲ್ಲ ಪಂಚಭೂತಗಳು ಪ್ರತ್ಯಕ್ಷವಾದವು. ಭೂಮಿಯು ಜೀವಕ್ಕೆ ತಕ್ಕಂತೆ ರೂಪುಗೊಂಡಿತು. ಮರಗಳು, ಬೆಟ್ಟಗಳು, ನದಿಗಳು ಎಲ್ಲವೂ ಹುಟ್ಟಿದವು. ನಂತರ ಜಂತುಗಳು, ಹಕ್ಕಿಗಳು, ಮಾನವರು ಹುಟ್ಟಿದರು. ಎಲ್ಲವೂ ಕೂಷ್ಮಾಂಡ ದೇವಿಯ ದೈವಿಕ ನಗುವಿನ ಫಲ. ಆ ಸಮಯದಲ್ಲಿ ದೇವತೆಗಳು, ಋಷಿಗಳು ಆ ಅದ್ಭುತವನ್ನು ಕಂಡು ಆಶ್ಚರ್ಯದಿಂದ ನಿಂತರು. ಇಷ್ಟು ಕತ್ತಲೆಯೊಳಗೆ ಸೃಷ್ಟಿ ಹೇಗೆ ಸಾಧ್ಯ ಎಂದು ಅವರಿಗೆ ಅರ್ಥವಾಗಲಿಲ್ಲ.
ಆದರೆ ಕೂಷ್ಮಾಂಡ ದೇವಿ ನಗುತ್ತಾ ನಗುತ್ತಾ ಹೇಳಿದರು, ಭಕ್ತರೇ, ಸಣ್ಣ ನಗುವಿನಲ್ಲೇ ಶಕ್ತಿ ಅಡಗಿದೆ. ನನ್ನ ನಗುವಿನಿಂದಲೇ ಈ ಬ್ರಹ್ಮಾಂಡವಾಯಿತು. ಮುಂದಿನ ಸೃಷ್ಟಿ, ಸ್ಥಿತಿ, ಲಯ ಎಲ್ಲವೂ ನನ್ನ ಶಕ್ತಿಯಿಂದಲೇ ನಡೆಯುತ್ತವೆ. ಇಡೀ ಜಗತ್ತಿಗೆ ಮೊದಲ ಬೆಳಕು ನೀಡಿದವಳು ಕೂಷ್ಮಾಂಡ. ಅವಳ ನಗುವೇ ಪ್ರಥಮ ಸೃಷ್ಟಿ. ಅವಳ ಶಕ್ತಿಯಿಂದಲೇ ಸೂರ್ಯ, ಚಂದ್ರ, ನಕ್ಷತ್ರಗಳು ಪ್ರತ್ಯಕ್ಷವಾದವು. ಅವಳ ಕರುಣೆಯಿಂದಲೇ ಜೀವಿಗಳಿಗೆ ಉಸಿರು, ಶಕ್ತಿ, ಜೀವಂತಿಕೆ ಸಿಕ್ಕಿತು. ಈ ರೀತಿ ಮಹಾಶೂನ್ಯದಿಂದ ಬ್ರಹ್ಮಾಂಡದ ಸೃಷ್ಟಿ ನಡೆದು ಹೋಯಿತು. ಅದು ಒಂದು ತಾಯಿ ತನ್ನ ಮಗುವಿಗೆ ಜೀವ ನೀಡಿದಂತೆ. ಅದರಿಂದ ಕೂಷ್ಮಾಂಡ ದೇವಿಯನ್ನು ಬ್ರಹ್ಮಾಂಡದ ತಾಯಿ ಎಂದು ಕರೆಯುತ್ತಾರೆ. ದೇವಿಯ ನಗುವಿನಿಂದ ಮೊದಲಿಗೆ ಅಗ್ನಿ ಪ್ರತ್ಯಕ್ಷವಾಯಿತು. ಆ ಅಗ್ನಿಯ ತಾಪದಿಂದ ಗಾಳಿ ಹುಟ್ಟಿತು. ಗಾಳಿಯ ಚಲನೆಯಿಂದ ಆಕಾಶ ಪ್ರತ್ಯಕ್ಷವಾಯಿತು. ಆಕಾಶದಲ್ಲಿ ನೀರು ರೂಪುಗೊಂಡಿತು. ನೀರಿನಿಂದ ಭೂಮಿ ಘನ ರೂಪುಗೊಂಡಿತು. ಈ ಐದು ಅಗ್ನಿ, ವಾಯು, ಆಕಾಶ, ಆಪ, ಭೂಮಿ ಎಲ್ಲವೂ ದೇವಿಯ ನಗುವಿನಿಂದಲೇ ಜನಿಸಿದವು. ಇವುಗಳನ್ನು ಪಂಚಭೂತಗಳು ಎಂದು ಕರೆಯುತ್ತಾರೆ. ನಂತರ ದೇವಿಯ ನಗುವಿನಿಂದಲೇ ಒಂದು ದಿವ್ಯ ಅಗ್ನಿ ಜ್ವಾಲ ಹೊರಬಂತು. ಅದು ಸೂರ್ಯ. ಸೂರ್ಯನ ಪ್ರಭೆಯೇ ಮೊದಲ ಬೆಳಕು. ಆ ಬೆಳಕಿನಿಂದ ಕತ್ತಲೆ ಕರಗಿ ಹೋಯಿತು. ಪುರಾಣಗಳು ಹೇಳುತ್ತವೆ, ಕೂಷ್ಮಾಂಡ ದೇವಿಯ ಕಿರಣಗಳೇ ಸೂರ್ಯನ ಕಿರಣಗಳು. ಅವಳು ಸೂರ್ಯಮಂಡಲದ ಮಧ್ಯದಲ್ಲೇ ವಾಸಿಸುತ್ತಾಳೆ. ಸೂರ್ಯ ಪ್ರತ್ಯಕ್ಷವಾದ ಮೇಲೆ ಹಗಲು ರಾತ್ರಿ ಚಕ್ರ ಆರಂಭವಾಯಿತು. ಕಾಲಗಣನೆ ಪ್ರಾರಂಭವಾಯಿತು. ಋತುಗಳು ರೂಪುಗೊಂಡವು. ಜೀವನಕ್ಕೆ ಶಕ್ತಿ ಸಿಕ್ಕಿತು. ದೇವಿ ಮತ್ತೆ ನಗಿದಳು. ಅವಳ ನಗುವಿನಿಂದಲೇ ಚಂದ್ರ ಪ್ರತ್ಯಕ್ಷವಾಯಿತು. ಚಂದ್ರನು ತಂಪು ನೀಡಿದನು, ಜೀವಿಗಳಿಗೆ ಶಾಂತಿ, ವಿಶ್ರಾಂತಿ ನೀಡಿದನು. ಚಂದ್ರನಿಲ್ಲದೆ ಸೂರ್ಯನ ತೀವ್ರ ಬಿಸಿಲನ್ನು ತಾಳುವುದು ಅಸಾಧ್ಯ. ನಂತರ ಅವಳ ನಗುವಿನಿಂದಲೇ ಅಸಂಖ್ಯಾತ ನಕ್ಷತ್ರಗಳು ಆಕಾಶದಲ್ಲಿ ಕಂಗೊಳಿಸಿದವು. ಪ್ರತಿಯೊಂದು ನಕ್ಷತ್ರವೂ ದೇವಿಯ ನಗುವಿನ ಕಣ. ಅವಳ ನಗುವಿನಿಂದಲೇ ಹದಿನಾಲ್ಕು ಲೋಕಗಳು ಪ್ರತ್ಯಕ್ಷವಾದವು. ಮೇಲಿನ ಲೋಕಗಳು ಸತ್ಯಲೋಕ, ತಪೋಲೋಕ, ಜನಲೋಕ, ಮಹರ್ಲೋಕ, ಸ್ವರ್ಗ, ಭೂರ್ಲೋಕ, ಭೂಲೋಕ. ಕೆಳಗಿನ ಲೋಕಗಳು ಅತಲ, ವಿತಲ, ಸುತಲ, ರಸಾತಲ, ತಲಾತಲ, ಮಹಾತಲ, ಪಾತಾಳ. ಈ ಲೋಕಗಳಲ್ಲೇ ಜೀವಿಗಳು ವಾಸಿಸಲು ಆರಂಭಿಸಿದರು. ಸೃಷ್ಟಿಯ ಕೆಲಸ ಮುಗಿದ ನಂತರ ದೇವಿ ತನ್ನ ಶಕ್ತಿಯಿಂದಲೇ ತ್ರಿಮೂರ್ತಿಗಳನ್ನು ರೂಪಿಸಿದಳು. ಬ್ರಹ್ಮನು ಸೃಷ್ಟಿಯ ಮುಂದುವರಿಕೆಗೆ, ವಿಷ್ಣು ಲೋಕಪಾಲನೆಗೆ, ಮಹೇಶ ಅಂದರೆ ಶಿವ ಲಯಕ್ಕಾಗಿ. ಈ ಮೂವರಿಗೂ ಶಕ್ತಿಯನ್ನು ನೀಡಿದವಳು ಕೂಷ್ಮಾಂಡ. ಬ್ರಹ್ಮನಿಗೆ ವೇದಗಳ ಜ್ಞಾನ, ವಿಷ್ಣುವಿಗೆ ಪಾಲನೆ ಶಕ್ತಿ, ಶಿವನಿಗೆ ಲಯಶಕ್ತಿ ಇವೆಲ್ಲವೂ ದೇವಿಯಿಂದಲೇ ಬಂದವು. ಈ ಕಥೆಯ ಮೂಲಕ ನಮಗೆ ತಿಳಿಯುವುದು, ಸಣ್ಣ ನಗುವಿನಿಂದಲೇ ದೊಡ್ಡ ಸೃಷ್ಟಿ ಸಾಧ್ಯ. ಅಂಧಕಾರ ಎಷ್ಟೇ ದೊಡ್ಡದಾದಿದ್ದರೂ ಒಂದು ಚಿಕ್ಕ ಬೆಳಕು ಸಾಕು ಕತ್ತಲೆಯನ್ನು ಕರಗಿಸಲು. ಕೂಷ್ಮಾಂಡ ದೇವಿ ನಮಗೆ ಜೀವನದಲ್ಲಿ ನಗು, ಸಂತೋಷ, ಧೈರ್ಯ ತುಂಬುತ್ತಾರೆ. ಪುರಾಣಗಳಲ್ಲಿ ಹೇಳುತ್ತಾರೆ, ಕೂಷ್ಮಾಂಡ ದೇವಿಯನ್ನು ಸ್ಮರಿಸಿದರೆ ದೇಹದ ದೌರ್ಬಲ್ಯ ದೂರವಾಗುತ್ತದೆ, ಮನಸ್ಸಿಗೆ ಧೈರ್ಯ ಬರುತ್ತದೆ, ಜೀವನದಲ್ಲಿ ಹೊಸ ಬೆಳಕು ಮೂಡುತ್ತದೆ. ಅವಳು ವಿಶೇಷವಾಗಿ ಆರೋಗ್ಯ, ಆಯುಷ್, ಶಕ್ತಿ ನೀಡುವ ದೇವಿ. ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಆರಾಧಿಸಿದರೆ ಭಕ್ತರಿಗೆ ಆರ್ಥಿಕ ಸಮೃದ್ಧಿ, ಆರೋಗ್ಯ, ಶಾಂತಿ, ಸಂತೋಷ, ಆತ್ಮಶಕ್ತಿ ಎಲ್ಲವೂ ದೊರಕುತ್ತದೆ. ಅಂತಿಮ ಸಂದೇಶ: ಕೂಷ್ಮಾಂಡ ದೇವಿಯ ಕತೆ ನಮಗೆ ಕಲಿಸುವ ಪಾಠವೇನೆಂದರೆ, ಎಷ್ಟು ಕತ್ತಲೆ ಇದ್ದರೂ ಒಂದು ಚಿಕ್ಕ ನಗು, ಒಂದು ಚಿಕ್ಕ ಬೆಳಕು ಸಾಕು ಜೀವನದಲ್ಲಿ ಬದಲಾವಣೆ ತರುವುದು. ನಾವೇ ನಮ್ಮ ಜೀವನದಲ್ಲಿ ಬೆಳಕಿನ ಬೀಜವನ್ನು ಬಿತ್ತಬೇಕು. ಸಂತೋಷ, ಧೈರ್ಯ, ನಗು ಇವೇ ಶಕ್ತಿಯ ಮೂಲ. ಆದ್ದರಿಂದಲೇ ಭಕ್ತರು ಅವಳನ್ನು ಬ್ರಹ್ಮಾಂಡ ಜನನ ತಾಯಿ ಎಂದು ಸ್ತುತಿಸುತ್ತಾರೆ.